ನಮಸ್ಕಾರ ರೀ. ಭಾಳ ಮಂದಿ ಈ G P S T R ಮತ್ತೆ P S T R C and R rule ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರಿ. ನಿನ್ನೆ ದಿನ C and R rule ಕೂಡ ಬಿಟ್ಟಿದ್ದಾಯ್ತು, C and R ಒಳಗಡೆ ಬದಲಾವಣೆ ಕೂಡ ಆಗಿದ್ದಾಯ್ತು. ಹಾಗಾದ್ರೆ ಈ G P S T R P S T R ನಮ್ಮ ಒಂದು ನೇಮಕಾತಿ ಒಳಗಡೆ ಸಿಇಟಿ ಪರೀಕ್ಷೆಯ ಪ್ರಿಪರೇಷನ್ ಜೊತೆ ಜೊತೆಗೆ ಟಿಇಟಿ ಪರೀಕ್ಷೆದು, ಡಿಗ್ರಿ ಪರೀಕ್ಷೆದು ಈಗ ಆಲ್ರೆಡಿ ನಮ್ಮ ಕಡೆ ಯಾವುದು ಇಲ್ಲ, ಬಟ್ ಸಿಇಟಿ ಪರೀಕ್ಷೆ ಇದೆ. ಸಿಇಟಿ ಪರೀಕ್ಷೆಗೆ ನಾವು ಹೇಗೆಲ್ಲ ರೆಡಿ ಆಗ್ಬೇಕು, C and R rule ಇಂದ ನಾವು ಏನ್ ಕಲಿಯಬೇಕಾಗಿದೆ ಮತ್ತೆ ಏನ್ ಅರ್ಥ ಮಾಡ್ಕೋಬೇಕಾಗಿದೆ, ಅದನ್ನ ಇವತ್ತಿನ ದಿನ ಕಂಪ್ಲೀಟ್ ಆಗಿ ಪ್ರತಿಯೊಂದು ಪಿನ್ ಟು ಪಿನ್ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವೇನಾದ್ರೂ Edu creativity ಗೆ ಫಸ್ಟ್ ಟೈಮ್ ಭೇಟಿ ಕೊಡ್ತಾ ಇದ್ರ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಿಯ ಸ್ನೇಹಿತರೆ, C and R rule, so ಇಲ್ಲಿ ರಿಕ್ರೂಟ್ಮೆಂಟ್ ರೂಲ್ ಅನ್ನ ಬಿಡುಗಡೆ ಮಾಡಲಾಗಿದೆ, ನೇಮಕಾತಿ ವೃಂದ ನಿಯಮಗಳನ್ನು ಬಿಡುಗಡೆ ಮಾಡಲಾಗಿದೆ. G P S T R ಮತ್ತೆ ಪಿ ಎಸ್ ಟಿ ಆರ್ ಮಾತ್ರ ಬಿಡುಗಡೆ ಮಾಡಲಾಗಿದೆ. ಮುಂಬರುವಂತಹ ದಿನದೊಳಗಡೆ ಎಚ್ ಎಸ್ ಟಿ ಆರ್ ಕೂಡ ಏನ್ ಮಾಡ್ತಾರೆ, ಬಿಡುಗಡೆಯನ್ನ ಮಾಡ್ತಾರ. ಸೊ ಅದ್ರ ಬಗ್ಗೆ ನೀವು ಮತ್ತೆ ಏನು ಕಳಕಳಿ ವ್ಯಕ್ತಪಡಿಸುವ ಹಾಗಿಲ್ಲ. ಓಕೆ, ಮೊದಲಿಗೆ ಪಿ ಎಸ್ ಟಿ ಆರ್ ಅಂತ ಬರೋಣ. ಇನ್ನು ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್, ಈಗ ಅತಿ ಹೆಚ್ಚು ಹುದ್ದೆಗಳು ಖಾಲಿ ಇರೋದೇ ಪಿ ಎಸ್ ಟಿ ಆರ್ ಅಂತ ನಮ್ಗೆ ಗೊತ್ತಿದೆ. ಇಲ್ಲಿ ಏನು ಮುಖ್ಯ ಪರೀಕ್ಷೆ ಏನಾಗುತ್ತೆ, ಸಿಇಟಿ ಇದು ಸೆವೆಂಟಿ ಪರ್ಸೆಂಟ್ ಹಿಡಿತಾರೆ. ಇದ್ರ ಬಗ್ಗೆ ಇನ್ನೂ ಕಂಪ್ಲೀಟ್ ಆಗಿ ಈ ಸಿಇಟಿ ಒಳಗಡೆ ಎಷ್ಟು ಪೇಪರ್ ಇರ್ತಾವ, ಯಾವೆಲ್ಲ ಪೇಪರ್ಸ್ಗಳು ಇರ್ತಾವ, ಡಿಸ್ಕ್ರಿಪ್ಟಿವ್ ಪೇಪರ್ ಆಡ್ ಆಗುತ್ತಾ ಅಥವಾ ಕೇವಲ ಇಲ್ಲಿ ಕಾಮನ್ ಪೇಪರ್ಸ್ ಮಾತ್ರ ಇರ್ತದ, ಮತ್ತೆ ಇದ್ರೊಳಗಡೆ ಏನಾದ್ರೂ ಚೇಂಜಸ್ಗಳು ಆಗ್ತಾವ ಅನ್ನೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆಗಳು ಆಗ್ತಾವ. ನಿಮ್ಮ ಈ ಸೆವೆಂಟಿ ಪರ್ಸೆಂಟ್ ತಯಾರಿ ಹೆಂಗಿರಬೇಕಂತಂದ್ರ ಒಂದು one side communication paper ready ಇರಬೇಕು. ಕಮ್ಯುನಿಕೇಶನ್ ಪೇಪರ್ ಅಂದ್ರೆ ಸರ್ ನೀವು ಇದ್ರೊಳಗೆ ಯಾಕೆ ಮಾತಾಡತ್ತೀರಿ ಅಂತಂದ್ರೆ, ನಾ ಮಾತಾಡೋದು ಬಹಳ ಇಂಪಾರ್ಟೆಂಟ್ ಐತಿ ಇಲ್ಲಿ. Kannada language, English language, computer literacy, you should have thorough knowledge ಇರ್ಬೇಕು ನಿಮ್ಗೆ. ಎದ್ರ ಬಗ್ಗೆ? Kannada, English, computer. Along with that psychology ಬಗ್ಗೆ ಇನ್ ಡೆಪ್ತ್ ನಾಲೆಜ್ ಇರ್ಬೇಕು. ಸೈಕಾಲಜಿ ಬಗ್ಗೆ ನಿಮ್ಗೆ ಏನ್ ಗೊತ್ತಿರ್ಬೇಕಪ್ಪ ಅಂತಂದ್ರೆ, ಇವನ್ ಒಂದು ಸೈಕಾಲಜಿ ಇಲ್ಲ ಇಂಟ್ರೊಡಕ್ಷನ್ ಆಫ್ ಸೈಕಾಲಜಿ ಇಂದ ಹಿಡ್ಕೊಂಡು the types of assessment ಇಂದ ಹಿಡ್ಕೊಂಡು ಏನೋ ಇವ್ಯಾಲ್ಯೂಯೇಷನ್ ಇಂದ ಹಿಡ್ಕೊಂಡು ನಿಮಗೆ ಪ್ರತಿಯೊಂದು ಕೂಡ ಗೊತ್ತಿರಬೇಕು. Okay, in the other point, C E T ಒಳಗಡೆ ಸೆವೆಂಟಿ ಪರ್ಸೆಂಟ್ ಇರ್ತೈತಿ ಅಂತಂದ್ರೆ ಒನ್ ಸೈಡ್ ಮ್ಯಾಚ್ ಇದ್ದಂಗ. ಸಿಇಟಿಗೆ ನೀವು ಸೆವೆಂಟಿ ಪರ್ಸೆಂಟ್ಗೆ ಏನಾದ್ರೂ ಸಿಕ್ಸ್ಟಿ ಮಾಡಿಬಿಟ್ರೆ ಓಕೆ, ಟಾಪ್ ಒನ್ ಅಲ್ಲಿ ನೀವೇ ಇರ್ತೀರಿ, ಅಂದ್ರೆ ಮೆರಿಟ್ ಅಲ್ಲಿ ನೀವೇ ಇರ್ತೀರಿ ಅಂತ ಅರ್ಥ. ಸೊ ನಿಮ್ಮ ಒಂದು ಗೋಲ್ ಏನೇ ಇರಬೇಕು, ಸೆವೆಂಟಿಗೆ ಸಿಕ್ಸ್ಟಿ ಪರ್ಸೆಂಟ್ ಕನಿಷ್ಠ ಅಂದ್ರೂ ಇರಬೇಕು ಸೊ ಇಲ್ಲ, ಆಗುತ್ತೆ, ಬಟ್ ನೀವು ಪ್ರಯತ್ನ ಪಡ್ಬೇಕು ಅಷ್ಟೇ. ಯಾವುದೇ ಕೂಡ ನಮ್ಮಿಂದ ನಮ್ಮಿಂದ ಆಗೋದಿಲ್ಲ ಅನ್ನೋದಕ್ಕೆ ಏನಾದ್ರೂ ಆದ್ರೆ ಅಂದ್ರ ಆಗೋದಿಲ್ಲ. ಮೈಕಲ್ ಫಿಲಿಪ್ಸ್ ಅವರು ಒಂದು ಮಾತು ಹೇಳ್ತಾರೆ ಒಂದ್ ಕಡೆ. ನನ್ನ ಒಂದು ಕೋಚ್ ನನಗೆ ಸ್ವಿಮ್ಮಿಂಗ್ ತರಬೇತಿ ಕೊಡಕತ್ತಾಗ, ಟ್ರೈನಿಂಗ್ ಕೊಡಕತ್ತಾಗ ಒಂದು ವರ್ಡ್ ಅನ್ನ ಅವ್ರು ನನಗೆ ಕಲಿಸಿದ್ರು. ಬರೀ ಒಂದೇ ಒಂದು ವರ್ಡ್. ಏನಪ್ಪಾ ಅಂತಂದ್ರೆ that is can't, C A N okay T ಅಂತ ತಿಳ್ಕೊಂಡ್ಬಿಡ್ರಿ, ಕಾಂಟ್. ಈ ಕಾಂಟ್ ಅಂತ ಅನ್ನೋದೇನಿದೆ ಅಲ್ಲ, ಇಲ್ಲಿ ಈ ಕಾಂಟ್ ಅನ್ನೋದೇನೆ ತೆಗೆದು ಬಿಡ್ತಾರ ಅವರು ತಲೆ ಒಳಗಡೆ. ನನ್ನಿಂದ ಆಗೋದಿಲ್ಲ, I can't ಅಂತ ಆಗೋದಿಲ್ಲ. ಸೊ ನೀವೇನ್ ಮಾಡ್ಬೇಕು, ಇದನ್ನ ಅಳ್ಕಿಸ್ಬಿಡ್ಬೇಕು ನಿಮ್ಮ ಒಂದು ತಲೆ ಒಳಗಡೆ. ಸೊ ನೀವೇನ್ ಮಾಡ್ಬೇಕು, ವೆಲ್ ಫೋಕಸ್ಡ್ ಆಗಿ you should focused ಇಂದ ಓದಾಕ ಸ್ಟಾರ್ಟ್ ಮಾಡಬೇಕು ಇವತ್ತಿಂದ. ಓಕೆ, ಇದು ಕ್ಲಿಯರ್ ಆಗ್ತದೆ. ಇನ್ನು T T T T already score ಯಾರ್ದು ಆಗಿದೆ, paper one or paper one ಒಳಗಡೆ ಯಾರು ಚೆನ್ನಾಗಿ ಮಾಡಿರಿ, ನೀವು ಮಾಡಿ ಚೆನ್ನಾಗಿ ಪರವಾಗಿಲ್ಲ. ಬಟ್ ಎನಿವೇಸ್ ನೀವು ಟಿ ಟಿ ನ ಪಾಸ್ ಆಗಿರಿ ಅಂತಂದ್ರೆ ಮಿನಿಮಮ್ ಅಂದ್ರೂ ಕೂಡ ಟೆನ್ ಪರ್ಸೆಂಟ್ ಅಬೋವ್ ನಿಮ್ದು ಸ್ಕೋರ್ ಇರ್ತದ. ಸೊ ನೋ ಇಶ್ಯೂಸ್. ಮತ್ತೊಂದ್ಸಲ ಟಿ ಟಿ ನೇಮಕಾತಿ ಅಂತ ಮೊದಲಾಗಿ ಆಗ್ತದ ಓಕೆ ಅನ್ನುವಂತಹ ಏನೋ ವಿಚಾರಗಳ ಅದಾವ. ಆದ್ರೂ ಆಗ್ಲಿ ಬಿಟ್ರು ಬಿಡ್ಲಿ, ಸಿ ಟಿ ನ ರೆಡಿ ಮಾಡ್ಕೋತೀನಿ ನಾನು ಅನ್ನೋದು ನಿಮ್ಗೆ ಸ್ಪಷ್ಟತೆ ಇರ್ಲಿ. ಇನ್ನು ಪಿ ಯು ಸಿ ಬರೋದಾದ್ರೆ ಪಿ ಯು ಸಿ ಮಾರ್ಕ್ಸ್ ಅನ್ನ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಬದಲಾವಣೆ ಮಾಡೋಕ್ಕಾಗಲ್ಲ. ಪಿ ಯು ಸಿ ಮಾರ್ಕ್ಸ್ ಎಷ್ಟಿದೆ ಅಷ್ಟೇ ಇರ್ಲಿ, ಅದ್ರ ಬಗ್ಗೆ ಇಲ್ಲ. ಅದು ಎಂಟು ಪರ್ಸೆಂಟ್ ಇದೆ, ಎಂಟು ಪರ್ಸೆಂಟ್ ಅನ್ನ ನಮ್ಗೆ ಏನ್ ಮಾಡ್ತಾರೆ, ಹಿಡಿತಾರೆ. ಇನ್ನು ಡಿ ಎಡ್ ಅನ್ನ ಪಿ ಎಸ್ ಸಿ ಅವ್ರಿಗೆ ಡಿ ಎಡ್ ಅನ್ನ ಕಂಪಲ್ಸರಿ ಮಾಡಿದ್ದಾರೆ. ಸೊ ಹೀಗಾಗಿ ಡಿ ಎಡ್ ಅನ್ನ ಕೇವಲ ಎರಡು ಪರ್ಸೆಂಟ್ ಹಿಡಿತಾರೆ. ಸೊ ನೀವು ಡಿ ಎಡ್ ಗೆ ಫೋಕಸ್ ಮಾಡ್ಲಿಲ್ಲ ಅಂದ್ರೂ ಕೂಡ ನಡೀತದ, ಆದ್ರೆ ಎರಡು ಪರ್ಸೆಂಟ್ ಓಕೆ. ಇಲ್ಲಿ ಒಟ್ಟಾರೆ ಎಷ್ಟಾಯ್ತು, Seventy plus twenty ninety plus eight ninety eight plus two hundred percentage ಅನ್ನ ಪಿ ಎಸ್ ಟಿ ಆರ್ ಒಳಗಡೆ ಹೀಗೆ ಹಿಡಿತಾರೆ. ಇನ್ನ ಈ ನಾ ಪಿ ಎಸ್ ಟಿ ಆರ್ ಒಳಗಡೆ ಕಮ್ಯುನಿಕೇಶನ್ ಪೇಪರ್ ಓದ್ಕೊಂಡೆ ಒಂದ್ ಕಡೆ ನೀವು ಜಿ ಕೆ ಪೇಪರ್ ಓದ್ಕೋಬೇಕು. ಜಿ ಕೆ ಅಂತಂದ್ರೆ I think you have history, geography, political science, economics, current affairs. In depth ಆಗಿ ಅಲ್ಲ, ಲಿಟಲ್ ಬಿಟ್ ಆಗಿ ಸ್ವಲ್ಪ ಓದ್ಕೊಂಡ್ರೆ ನೀವು ಜಿ ಕೆ ನ ಕವರ್ ಮಾಡ್ತೀರಿ. ಇನ್ the other side ನೀವು ನಿಮ್ಮ ಒಂದು ಸಬ್ಜೆಕ್ಟ್ ಪೇಪರ್ ಒಳಗಡೆ ಯಾರು ಇಂಗ್ಲಿಷ್ ಇರ್ತೀರಿ ಸ್ವಲ್ಪ, ಯಾರು ಮ್ಯಾಥಮೆಟಿಕ್ಸ್ ಇರ್ತೀರಿ, ಯಾರು ಸೈನ್ಸ್ ಇರ್ತೀರಿ. ಇಂಗ್ಲಿಷ್ ಮತ್ತೆ ಸೈನ್ಸ್ ಮೆಥಡ್ಸ್ಗಳು ಜಾಸ್ತಿ ಬರೋದ್ರಿಂದ ಇಂಗ್ಲಿಷ್ ನಲ್ಲಿ ಇಂಗ್ಲಿಷ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು, ಅಗೇನ್ ನೀವು ಸೈನ್ಸ್ ಇದ್ದರೆ ಸೈನ್ಸ್ ಸ್ವಲ್ಪ ಮಾಡ್ಕೊಳ್ಳೋದು. ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿ ಇರಲಿ. ಇನ್ನು ಮುಂದೆ ಬಂದು ನಮ್ಮ G P S T R ಗೆ ಮಾತಾಡೋದಾದ್ರೆ, C G P S T R ಪರೀಕ್ಷೆ ಬಂದ್ಬಿಟ್ಟು ಕೊನೆಯ ಬಾರಿ ಈ ಸೆವೆಂಟಿ ಪರ್ಸೆಂಟ್ ಇದ್ದಿದ್ದು ಫಿಫ್ಟಿ ಪರ್ಸೆಂಟ್ ಇತ್ತು. ಈಗ ಸಿಇಟಿ ಅನ್ನ ಏನ್ ಮಾಡಲಾಗಿದೆ, ಹೆಚ್ಚಿಗೆ ಮಾಡಲಾಗಿದೆ. ಸೊ ಫಿಫ್ಟಿ ಇದು ಸೆವೆಂಟಿ ಆಗಿದೆ. ಟಿ ಟಿ ಕೊನೆಗೆ ಎಷ್ಟಿತ್ತು, ಟ್ವೆಂಟಿನೇ ಇತ್ತು, ಟ್ವೆಂಟಿ ಟ್ವೆಂಟಿನೇ ಇಟ್ಟಿದ್ದಾರೆ, ಟ್ವೆಂಟಿ ಪರ್ಸೆಂಟೇ ಇದೆ. ಡಿಗ್ರಿ ಏನಾಗಿದೆ, ಡಿಗ್ರಿ ಏಟ್ ಪರ್ಸೆಂಟ್ ಅನ್ನ ಮಾಡಲಾಗಿದೆ. ಕೊನೆಗೆ ಇದು ಕೂಡ ಟ್ವೆಂಟಿ ಪರ್ಸೆಂಟ್ ಇತ್ತು. ಸೊ ಈಗ ಅದನ್ನ ರಿಮೂವ್ ಮಾಡಲಾಗಿದೆ. ಇನ್ನ B Ed or D Ed paper two ಬಗ್ಗೆ ಹೇಳತ್ತಿರೋದ ನಾನು. ಇಲ್ಲಿ ಏನಾಗಿದೆ, ಟೂ ಪರ್ಸೆಂಟ್ ಅನ್ನ ಹಿಡಿದಿದ್ದಾರೆ.
Seventy twenty plus eighty eight plus two total ಆಯ್ತು ಹಂಡ್ರೆಡ್ ಪರ್ಸೆಂಟೇಜ್ ಆಯ್ತು. ಇಲ್ಲಿ ಸಿ ಟಿ ಬಂದ್ಬಿಟ್ಟು ನಮ್ಗೆ ಸೋಷಿಯಲ್ ಸೈನ್ಸ್ ಆಗೋರ್ಗೆ ಅಥವಾ ಸೈನ್ಸ್ ಅಂಡ್ ಮ್ಯಾಥಮೆಟಿಕ್ಸ್ ಟೀಚರ್ ಆಗೋರ್ಗೆ ಮೂರು ಪೇಪರ್ಸ್ ಗಳು ಬರ್ತಾವ, ಓಕೆನಾ? Paper one G K paper ಎಲ್ಲರಿಗೂ ಕಾಮನ್ ಪೇಪರ್ ಇದೆ. Paper two we have subject paper. Subject paper ಬಗ್ಗೆ ಇನ್ಡೆಪ್ತ್ ಆಗಿ ನಾಲೆಜ್ ಇರಬೇಕು ನಮ್ಗೆ. ಯಾವುದೇ ಟೆಕ್ಸ್ಟ್ ಬುಕ್ ನಾಗಿಂದ ಯಾವುದೇ ಮೂಲಾಗಿಂದ ಕೇಳಿದ್ರು ಕೂಡ ಹೇಳಕ್ ಗೊತ್ತಿರಬೇಕು. ಅಗೇನ್ we have ಏನು ಥರ್ಡ್ ಪೇಪರ್ ಫಾರ್ the ಏನು social science and science and mathematics ಟೀಚರ್ಸ್ಗೆ ಇರ್ತದ. ಅದು ಇಂಗ್ಲಿಷ್ ಟೀಚರ್ಗೆ ಇರೋದಿಲ್ಲ, ಅದು ಅವಶ್ಯಕತೆ ಇಲ್ಲ. ಅದಕ್ಕೆ ನಾವು ಕನ್ನಡ ಭಾಷಾ ಸಾಮರ್ಥ್ಯ ಪರೀಕ್ಷೆ ಅಂತ ಹೇಳ್ತೀವಿ. ಸೊ ಹೀಗಾಗಿ ಮೂರನೇ paper is very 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 another important. Hundred marks ಕೂಡ ಇರ್ತದೆ ಕನ್ನಡ ಭಾಷಾ ಸಾಮರ್ಥ್ಯ ಪರೀಕ್ಷೆ. ಅದು ಕೂಡ ರಿಟನ್ ಫಾರ್ಮ್ ಒಳಗೆ ಇರ್ತದ, ಅದನ್ನ ನೀವು ಸ್ಕೋರ್ ಮಾಡಬೇಕು. ಸಿ ನೋಡಿ, ಪರೀಕ್ಷೆ ಕಾಲ್ಫಾರ್ಮ್ ಆದಾಗ ನೋಟಿಫಿಕೇಶನ್ ಆದಾಗ ಓದೋದಲ್ಲ, ಈಗ ಎಷ್ಟು ಸಾಧ್ಯ ಆಗುತ್ತೆ ನಾನು ಬರೀ ಕೇವಲ ಕಮ್ಯುನಿಕೇಶನ್ ಪೇಪರ್ ಅನ್ನ ಮುಗಿಸ್ತೀನಿ ಅಂತ ಛಲ ತೊಡಬೇಕು. ಒಂದು ಮೂರ್ ತಿಂಗಳು ಅಥವಾ ಎರಡು ತಿಂಗಳು ಕಮ್ಯುನಿಕೇಶನ್ ಪೇಪರ್ ಅಂದ್ರೆ Kannada English, Kannada grammar, English grammar, ಮತ್ತೆ ಸ್ವಲ್ಪ ಇಂಗ್ಲಿಷ್ ವೊಕ್ಯಾಬುಲರಿ, ಮತ್ತೆ ಕಂಪ್ಯೂಟರ್ ಲಿಟ್ರಸಿ ಬಗ್ಗೆ. ಕಂಪ್ಯೂಟರ್ ಅಂದ್ರೆ ಏನು, ಬೇಸಿಕ್ಸ್ ಆಫ್ ಕಂಪ್ಯೂಟರ್, ಕಂಪ್ಯೂಟರ್ ಯಾರು ಕಂಡುಹಿಡಿದ್ರು, ಕಂಪ್ಯೂಟರ್ ಬಂದ ಶಾರ್ಟ್ ಕಟ್ ಕೀಸ್, ಕಂಪ್ಯೂಟರ್ ಬರುವಂತ ಅಬ್ರಿವೇಷನ್ಸ್, ಅದರೊಳಗಡೆ ಇನ್ಪುಟ್ ಔಟ್ಪುಟ್ ಅಂತ ಹಿಡ್ಕೊಂಡು, ಅಗೇನ್ we have ಏನು ಲೈಕ್ ಇಂಟರ್ನೆಟ್ ಇಂದ ಹಿಡ್ಕೊಂಡು, ನೆಟ್ವರ್ಕ್ಸ್ ಇಂದ ಹಿಡ್ಕೊಂಡು ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಪ್ಪ. ಅಂದ್ರೆ ನಮ್ಗೇನಾಗುತ್ತೆ, ನಾವು ಸೀಟಿಗೆ ಸ್ವಲ್ಪ ಸಮೀಪ ಹೋಗ್ತೀವಿ. ಅಗೇನ್ ಇಲ್ಲಿ ಕೂಡ ಟಫ್ ಕಾಂಪಿಟೇಷನ್ ಇರೋದ್ರಿಂದ you should have more than sixty percentage. ಇನ್ನು ಟಿ ಟಿ, ಇದು ನಮ್ ಕಡೆ ಟಿ ಟಿ ಪರೀಕ್ಷೆ ಒಳಗಡೆ ಹೇಗೆ ಓದಿರ್ತೀವಿ ಅನ್ನೋದು ನಿರ್ಮಾಣ ನಿರ್ಧಾರ ಆಗ್ತದೆ. ಬಟ್ ಈ ಟಿ ಟಿ ಪರೀಕ್ಷೆಗೆ ಯಾರು ಸಿ ಟಿ ಪರೀಕ್ಷೆನ ಓದಿರ್ತೀರಿ ಅಥವಾ ಯಾರು ಟಿ ಟಿ ಪರೀಕ್ಷೆನ ಓದಿರ್ತೀರಿ, ಒಂದ್ ರೀತಿ ಒಳಗಡೆ ಇದಕ್ಕೆ ಇದ್ ಸಪೋರ್ಟ್ ಮಾಡ್ತೈತಿ, ಇದಕ್ಕೆ ಇದ್ ಸಪೋರ್ಟ್ ಮಾಡ್ತೈತಿ. ಅಂದ್ರೆ ಸೊ ನೋಡಿ, ಈಗ ಕನ್ನಡ ಓದ್ಲೇಬೇಕಾ, ಇಂಗ್ಲಿಷ್ ಓದ್ಲೇಬೇಕಾ? ಇಲ್ಲಿ ಕೂಡ ಕನ್ನಡ ಇಂಗ್ಲಿಷ್ ಓದ್ತೀರಿ ನೀವು. ಇವನ್ ಸೈಕಾಲಜಿ ಇಲ್ಲಿ ಓದ್ಲೇಬೇಕಾ, ಇಲ್ಲಿ ಓದ್ಲೇಬೇಕಾ, ಅಲ್ಲಿ ಕೂಡ ಓದ್ತೀರಿ ನೋಡಿ. ಅಂದ್ರೆ ಹೆಂಗಂದ್ರೆ ನಿಂದು ನನಗ್ ತಗೋ, ನಂದು ನಿನಗ್ ತಗೋ ಅಂತ ಇಂಡೈರೆಕ್ಟ್ ಆಗಿ ಹೇಳ್ದಂಗೆ. ಸೊ ಬಿ ಪಾಸಿಟಿವ್ ಆಗಿ ಇರ್ರಿ. ಸೊ ನೀವು ಸಿ ಟಿಗೆ ರೆಡಿ ಆಗಿ, ಬಟ್ ಇಂಡೈರೆಕ್ಟ್ ಆಗಿ ಎದಕ್ ರೆಡಿ ಆಗ್ತಾ ಇದ್ದೀರಿ? ಟಿ ಟಿ ರೆಡಿ ಆಗ್ತಾ ಇದ್ದೀರಿ. ಇವಾಗ ಸಿ ಟಿಗೆ ರೆಡಿ ಆಗ್ತಾ ಇರಿ, ಓಕೆ, ಬಿಡಬೇಡಿ. ಬಟ್ ಇಲ್ಲಿ ಸೈಕಾಲಜಿ ಇಲ್ಲಿ ಏನು ಓದ್ತಿರಲ್ಲ, ಇಲ್ಲಿ ಕೂಡ ನೀವೇನ್ ಮಾಡೋದಿದೆ, ಕಲಿಯೋದಿದೆ. ಸೊ ಇಲ್ಲಿ ಓದ್ತಾ ಇದ್ದಾಗ ಈ ಒಂದು ಟಿ ಟಿ ಕ್ವಶನ್ಸ್ ಗಳನ್ನ ಸಾಧ್ಯವಾದಷ್ಟು ಬಿಡಿಸ್ಲಿಕ್ಕೆ ಪ್ರಯತ್ನ ಪಡ್ರಿ, ಅಂದಾಗ ಮಾತ್ರ ಆಗ್ತದೆ. ಇದು ನಿಮ್ಗೆ ಸ್ಪಷ್ಟತೆ ಇರ್ಲಿ. ಇನ್ನ ಮುಂಬಂದು ಡಿಗ್ರಿ ಅಂತ ಬಂದಾಗ, ಸೊ ನಮ್ ಕಡೆ ಇದು ಬದಲಾವಣೆ ಮಾಡಕ್ಕಾಗಲ್ಲ. ಯಾರ್ದು ಬಿ ಎ ಇದೆ, ಬಿ ಎಸ್ ಸಿ ಇದೆ, ಬಿ ಕಾಮ್ ಇದೆ, ಅವ್ರದ್ದು ಏಟ್ ಪರ್ಸೆಂಟೇಜ್ ಅನ್ನ ಕನ್ಸಿಡರ್ ಮಾಡ್ತಾರೆ, ಓಕೆನಾ? ಇನ್ನ ಅಂದ್ರೆ ನೂರಕ್ಕೆ ಎಂಟು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ಇನ್ನು B Ed or D Ed, okay, ಯಾರು ಬಿ ಎಡ್ ಮಾಡಿರಿ ಅಥವಾ ಡಿ ಎಡ್ ಮಾಡಿರಿ, ನಿಮ್ಗೆ ಅಗೇನ್ ಟೂ ಪರ್ಸೆಂಟೇಜ್ ಅನ್ನ ಕನ್ಸಿಡರ್ ಮಾಡ್ತಾರೆ. ಒಟ್ಟು ಬಂದ್ಬಿಟ್ಟು ನೂರು ಪರ್ಸೆಂಟೇಜ್ ಇಂಪಾರ್ಟೆಂಟ್ ಇದೆ. ಸಿ ಇಲ್ಲಿ ನಾನು ಒಂದಿಷ್ಟು ವಿಷಯಗಳನ್ನ ಎಕ್ಸ್ಟ್ರಾ ನಿಮ್ಗೆ ಹೇಳೋದಿದೆ. ಏನ್ ಹೇಳೋದಿದೆ ಅಂತಂದ್ರೆ, You need to keep in mind. ಏನಪ್ಪಾ ಅಂತಂದ್ರೆ it's very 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 important. ನಾವು ಬದಲಾವಣೆ ಆಗ್ಬೇಕಾಗಿದೆ, ನಾವು ಆಗ್ಬೇಕಾಗಿದೆ. ಯಾಕಂದ್ರೆ ಇವ್ ಮಾಡೋರೆಲ್ಲ ಕರೆಕ್ಟ್ ಟೈಮಿಗೆ ಮಾಡಲ್ಲ ಅಂದ್ರೂ ಕೂಡ ಆ, ಸ್ವಲ್ಪ ಹಿಂದೆ ಮುಂದಾದ್ರೂ ಮಾಡ್ತಾರೆ, ಏನು ಹಿಂದೆ ಮುಂದೆ ಮಾಡ್ತಾರೆ. ಎಲ್ಲರ ಪ್ರಶ್ನೆ ಬರೋದೇನಪ್ಪಾ ಅಂತಂದ್ರೆ, ಸರ್ ನಮ್ಗೆ ನೇಮಕಾತಿಗಳು ಯಾವಾಗ ಆಗ್ತಾವೋ, ಓಕೆ, ಏನು ನೇಮಕಾತಿ ಯಾವಾಗ ಆಗುತ್ತೆ ಅಂತ. ಎರಡನೇ ಪ್ರಶ್ನೆ ಬಂದ್ಬಿಟ್ಟು, ಸರ್ ನಾವು ಜಿ ಪಿ ಎಸ್ ಟಿ ಆರ್ಗೆ, ಎಚ್ ಎಸ್ ಟಿ ಆರ್ಗೆ, ಜಿ ಪಿ ಎಸ್ ಟಿ ಆರ್ಗೆ ಮತ್ತೆ ಎಚ್ ಎಸ್ ಟಿಗೆ ಮತ್ತೆ ಅಗೇನ್ ಪಿ ಎಸ್ ಟಿಗೆ ನಾನು ಎಲಿಜಿಬಲ್ ಇದ್ದೀನಿ, ಯಾವ್ದಕ್ಕೆ ಓದ್ಕೊಳ್ಳಿ ಅಂತ ಕ್ವಶನ್ಸ್ಗಳು ಬರ್ತಾವೆ. ಇನ್ನು ಥರ್ಡ್ ಒನ್ ಬಂದ್ಬಿಟ್ಟು, ಸರ್ ಇವಾಗ ನಾನು ಜಾಬ್ ಮಾಡ್ತಾ ಇದ್ದೀನಿ, ಓಕೆ, ಜಾಬ್ ಪ್ಲಸ್ ಸ್ಟಡಿಯನ್ನು ಹೆಂಗೆ ಬ್ಯಾಲೆನ್ಸ್ ಮಾಡೋದು ಅಂತ. ಸೊ ಇದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ, ಓಕೆನಾ? ನೀವು ಸ್ವಲ್ಪ ನನ್ನ ಚಾನಲ್ ನೋಡ್ತಾ ಇರಿ. ಅದ್ರ ಜೊತೆ ಜೊತೆಗೆ ನೀವು ಸೆಲ್ಫ್ ಸ್ಟಡಿ ಇರಬೇಕು. ಈಗ ಪ್ರತಿಯೊಂದು ಕೂಡ ನಾನೇ ಬಂದು ಹೇಳೋಕ್ಕಾಗಲ್ಲ. ಸಾಧ್ಯವಾದಷ್ಟು ಸೋಷಿಯಲ್ ಮೀಡಿಯಾದಿಂದ ದೂರ ಇರಲಿಕ್ಕೆ ಪ್ರಯತ್ನ ಪಡಿ. ಆಗುತ್ತೆ, ನೀವು ಯಾರ ಮೇಲೂ ಕೂಡ ಅವಲಂಬನೆ ಆಗಬೇಡಿ, ಸ್ವಾವಲಂಬಿ ಆಗಿ. ಕೆಲವೊಂದಿಷ್ಟು ವಿಷಯದೊಳಗಡೆ ನೀವು ಏನ್ ಮಾಡಬೇಕು, ಕೇಳಬೇಕು, ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಆಗ್ಬಿಟ್ಟು ಪ್ರತಿಯೊಂದು ಕೂಡ ನೀವು ಸ್ವಂತ ಕಲಿಯುತ್ತೆ. ಸೊ I hope ಇವತ್ತಿನ ವಿಡಿಯೋ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ G P S T R ಅಲ್ಲಿ ಇರುವಂತಹ, ಪಿ ಎಸ್ ಟಿ ಆರ್ ಅಲ್ಲಿ ಇರುವಂತಹ C and R rule ಬಗ್ಗೆ. ಮತ್ತೆ again we have the thing is ಏನಪ್ಪಾ ಅಂತಂದ್ರೆ we have ಏನು ಆ, ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಪ್ಯಾಟರ್ನ್ ಒಳಗಡೆ ಬದಲಾವಣೆ ಕೂಡ ಕಾಣ್ತೀವಿ. ಸಿ ಇ ಟಿ ಎಷ್ಟು ಮುಖ್ಯ, ಇಲ್ಲಿ ಎಷ್ಟು ತಗೊಂಡ್ರೆ ಪಾಸ್ ಆಗಬಹುದು ಅಂತ ಕೂಡ ಹೇಳಿದ್ದೀನಿ. ಮತ್ತೆ ಟಿ ಇ ಟಿ ಪರೀಕ್ಷೆ ಕೂಡ ವರ್ಷದ ಒಳಗಡೆ ಎರಡು ಬಾರಿ ಆಗುವಂತಹ ಎಲ್ಲ ಸಂಭವಗಳು ಅದಾವ, ಬಟ್ ಯಾವುದು ಸ್ಪಷ್ಟತೆ ಇಲ್ಲ. ದಯವಿಟ್ಟು ಪ್ಲೀಸ್ ಫೋಕಸ್ ಆಗಿರಿ, ಓದ್ತಾ ಇರಿ, ನಿರಂತರವಾಗಿ ಓದು ನಿಮ್ಮ ಒಂದು ಯಶಸ್ಸಿಗೆ ಕಾರಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋ ಭೇಟಿ ಆಗ್ತೀನಿ.